ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. KAS exam preparation warriors ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. As it is current affairs ಕ್ಲಾಸ್ನ ಕಂಟಿನ್ಯೂ ಮಾಡ್ತಾ ಹೋಗ್ತಿದ್ದೀನಿ. ಸೊ ನನ್ನ ಹಳೆ ವೀಡಿಯೋಸ್ಗಳು ಬೇಕಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಖಂಡಿತ ನನ್ನ ಪ್ಲೇಲಿಸ್ಟಲ್ಲಿ ನೋಡಿ. ಖಂಡಿತ ನಾನು ಒಳ್ಳೊಳ್ಳೆ ಎಕ್ಸಾಮ್ ರಿಲೇಟೆಡ್ ಆಗಿ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಕರೆಂಟ್ ಅಫೇರ್ಸ್ ರಿಲೇಟೆಡ್ ಒಂದು ಪ್ಲೇಲಿಸ್ಟ್ ಸಹ ಮಾಡಿದ್ದೀನಿ. ಅದರಲ್ಲಿ ನಿಮಗೆ ಎಲ್ಲ ಡೇಟ್ ವೈಸ್ ಕರೆಂಟ್ ಅಫೇರ್ಸನ್ನು ಇಂಪಾರ್ಟೆಂಟ್ ಅನಿಸಿದ್ದನ್ನು ಎಕ್ಸಾಮಿಗೆ ಕೊಟ್ಟಿದ್ದೀನಿ. ಸೊ ಇವತ್ತು ಆ್ಯಸ್ it is continue ಮಾಡ್ತಾ ಹೋಗೋಣ. ಸೊ 10-7-2024 ಬುಧವಾರದ ಕರೆಂಟ್ ಅಫೇರ್ಸ್ ನೋಡುವಾಗ ಇಲ್ಲಿ ಕರೆಂಟ್ ಅಫೇರ್ಸ್ಗಿಂತ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಏನಂದರೆ ಕುಸುಮ್ ಯೋಜನೆ ಬಗ್ಗೆ. ಸೊ ಕುಸುಮ್ ಯೋಜನೆ is related to ಈ ಯೋಜನೆ ಅಡಿ ಜಾಲಮುಕ್ತ ಸೌರ ಕೃಷಿ ಪಂಪ್ ಸೆಟ್ ಅಳವಡಿಕೆಗೆ ಆದ್ಯತೆ ನೀಡಿದೆ. ಸೊ ಕುಸುಮ್ ಯೋಜನೆ ಬಗ್ಗೆ ಹಲವಾರು ಪ್ರಿಲಿಮ್ಸ್, UPSC ಪ್ರಿಲಿಮ್ಸಲ್ಲಿ ಹಲವಾರು ಕ್ವಶನ್ಸ್ಗಳನ್ನು ಕೇಳಿದ್ದಾನೆ. ಸೊ ಅದ್ರ ರಿಲೇಟೆಡ್ ಆಗಿರುವಂತಹ ಒಂದು ಕ್ವಶನ್ ಇದು. ಸೊ ಇದು ಒಂದು ಕರೆಂಟ್ ಅಫೇರ್ಸ್, ಇದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಅಂದ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕೇಂದ್ರ ಸರ್ಕಾರದ ಪ್ರಾಯೋಜಿತ ಒಂದು ರೈತರ ಪರವಾಗಿರುವಂಥದ್ದು ಯೋಜನೆ. ಸೊ ಕುಸುಮ್ ಯೋಜನೆ. ಈ ಕುಸುಮ್ ಯೋಜನೆ ಬಗ್ಗೆ ಹಲವಾರು ರೀತಿಯಲ್ಲಿ ಎಕ್ಸಾಮ್ ಕ್ವಶನ್ಸ್ ಕೇಳಿದ್ರೆ ಇನ್ ಡೀಟೇಲ್ ಆಗಿ ನೀವು ವೆಬ್ಸೈಟಲ್ಲಿ ನೋಡ್ಕೊಳ್ಳಿ. ಸೊ ಕುಸುಮ್ ಯೋಜನೆ ಅಂದರೆ ಒಂದು ಜಾಲಮುಕ್ತ ಸೌರ ಕೃಷಿ ಪಂಪ್ ಸೆಟ್ ಅಳವಡಿಕೆಗೆ ಆದ್ಯತೆಯನ್ನು ನೀಡೋದು ಆಗಿದೆ. ನೆಕ್ಸ್ಟ್, ಶಾಲಿನಿ ರಜನೀಶ್ ಹೊಸ CS ಆಗಿ, ಅವರು ನಮ್ಮ ಸರ್ಕಾರದ ಹೊಸ CS ಆಗಿ ನೇಮಕ ಆಗಿದ್ದಾರೆ. ರಾಜ್ಯ ಸರ್ಕಾರದ ಮುಂದಿನ ಕಾರ್ಯದರ್ಶಿಯಾಗಿ ಶಾಲಿನಿ ರಾಜೇಶ್ ರಜನೀಶ್ ಅವರನ್ನು ನೇಮಕ ಮಾಡಲಾಗಿದೆ. ಈಗ ನಮ್ಮ ನೂತನ ಮುಖ್ಯ ಕಾರ್ಯದರ್ಶಿಗಳು ಯಾರು? ಶಾಲಿನಿ ರಜನೀಶ್. ಓಕೆ, ನೆಕ್ಸ್ಟ್ 28-7-2024 ಭಾನುವಾರದ ಕರೆಂಟ್ ಅಫೇರ್ಸ್ ನೋಡುವಾಗ ಅಮೇರಿಕ ಕಂಪನಿ ಆಕ್ಸಿಯಮ್ ಇಸ್ರೋ ನಡುವೆ ಒಪ್ಪಂದ ಆಗಿದೆ ಅಂತೇಳಿ ಸಚಿವ ಜಿತೇಂದ್ರ ಸಿಂಗ್ ಹೇಳಿದ್ದಾರೆ. ಸೊ ಅಮೇರಿಕ ಕಂಪನಿಗಳಾದಂಥ ಆಕ್ಸಿಯಮ್ ಮತ್ತು ಇಸ್ರೋ ಇವೆರಡರ ನಡುವೆ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಯಾವ ವಿಷಯಕ್ಕೆ ಅನ್ನೋದನ್ನು ನೋಡೋಣ. ಸೊ ಸಂಬಂಧಪಟ್ಟಂಗೆ ಸಚಿವರಾದ ಜಿತೇಂದ್ರ ಸಿಂಗ್ ಹೇಳಿದ್ದಾರೆ, ಭಾರತದ ಮಹತ್ವಾಕಾಂಕ್ಷೆಯ ಮಾನವ ಸಹಿತ ಗಗನಯಾನಕ್ಕೆ ಆಯ್ಕೆಯಾಗಿ ತರಬೇತಿ ಪಡೆಯುತ್ತಿರುವ ನಾಲ್ವರ ಪೈಕಿ ಒಬ್ಬ ಗಗನಯಾತ್ರಿಯನ್ನು ನಾಸಾ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪಯಣಿಸಲಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಇದು ಈ ಒಪ್ಪಂದ. ಸೊ ನಾವೇನು 4 ಜನ ಆಯ್ಕೆ ಮಾಡಿದ್ದೀವಿ ಈ ಒಂದು ಅಂತರಿಕ್ಷ ಯಾನಕ್ಕೆ, ಮಾನವ ಸಹಿತ ಅಂತರಿಕ್ಷ ಗಗನಯಾನಕ್ಕೆ. ಸೊ ಆ 4 ಜನರಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ ಅದರ ಒಬ್ಬನ್ನು ನಾವು ನಾಸಾ ಸಹಯೋಗದೊಂದಿಗೆ ಅವರು ಒಂದು ಇಂಟರ್ನ್ಯಾಷನಲ್ ಸ್ಪೇಸ್ ಸೆಂಟರ್ಗೆ ಕಳಿಸ್ಲಿಕ್ಕೆ ಒಪ್ಪಂದವನ್ನು ಮಾಡ್ಕೊಂಡಿದ್ದೀವಿ. ಸೊ ಅವರು ಅದರ ಪರವಾಗಿ ಪಯಣಿಸಲಿದ್ದಾರೆ. ಓಕೆ, ಸೊ ಒಟ್ಟು ಭಾರತದಿಂದ ಗಗನಯಾನಕ್ಕೆ ನಾಲ್ವರು ಆಯ್ಕೆಯಾಗಿದ್ದಾರೆ. ಯಾರ್ಯಾರಾಗಿದ್ದಾರೆ ಅಂತ ನಾನು ಕಳೆದ ಕರೆಂಟ್ ಅಫೇರ್ಸಲ್ಲಿ ಹೇಳಿದ್ದೀನಿ, ನಾನು ಹಳೆ ವೀಡಿಯೋಸ್ಗಳನ್ನು ನೋಡಿ.
ವ್ಯಕ್ತಿಗತ ನೆಲೆಯಲ್ಲಿ ಬಡತನ ನಿರ್ಮೂಲನೆ ಅಗತ್ಯ ಅಂತೇಳಿ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ಎಲ್ಲಿ? ನೀತಿ ಆಯೋಗದ ಆಡಳಿತ ಮಂಡಳಿ ಸಭೆಯಲ್ಲಿ. ವ್ಯಕ್ತಿಗತ ನೆಲೆಯಲ್ಲಿ ಬಡತನ ನಿರ್ಮೂಲನೆ ಅಗತ್ಯ. ನೀತಿ ಆಯೋಗದ 9ನೇ ಆಡಳಿತ ಮಂಡಳಿ ಸಭೆಯಲ್ಲಿ ಮಾತನಾಡಿದ ಅವರು, ವಿಕಸಿತ ಭಾರತ ನನಸಾಗಬೇಕಾದರೆ ಬಡತನವನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವುದು ನಮ್ಮ ಗುರಿಯಾಗಬೇಕು. ಈ ಪ್ರಯತ್ನ ಗ್ರಾಮ ಮಟ್ಟದಿಂದ ಆರಂಭವಾಗಬೇಕಂತ ಹೇಳಿದ್ದಾರೆ. ವಿಕಸಿತ ಭಾರತ ಕಲ್ಪನೆ 2047 ವೆರಿ ಇಂಪಾರ್ಟೆಂಟ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಓಕೆ, ವಿಕಸಿತ್ ಭಾರತ್ 2047. ಪ್ರಧಾನಿ ಮೋದಿಯ ಸೂಚನೆಗಳು ಏನು ನೋಡೋದಾದರೆ, ಹೂಡಿಕೆ ಸ್ನೇಹಿ ಸನ್ನದ್ದನ್ನು ಮಾಡ್ಕೋಬೇಕಾಗಿದೆ. ಹೂಡಿಕೆ ಆಕರ್ಷಿಸಲು ಉತ್ತೇಜನ ಕಾರ್ಯಕ್ರಮಗಳಿಗಿಂತ ಕಾನೂನು ಸುವ್ಯವಸ್ಥೆ, ಉತ್ತಮ ಆಡಳಿತ ಹಾಗೂ ಮೂಲಸೌಕರ್ಯಗಳಿಗೆ ಮಹತ್ವ ಕೊಡಿ ಅಂತ ಹೇಳಿದ್ದಾರೆ. ಜಲಸಂಪನ್ಮೂಲಗಳ ಬಳಕೆಗೆ ರಾಜ್ಯ ಮಟ್ಟದಲ್ಲಿ ನದಿಗಳ ಗ್ರೀಡ್ ಸ್ಥಾಪಿಸಬೇಕಂತ ಹೇಳಿದ್ದಾರೆ. ಜಲಸಂಪನ್ಮೂಲ ಬಳಕೆಗೆ ರಾಜ್ಯ ಮಟ್ಟದ ನದಿಗಳ ಗ್ರೀಡ್ ಸ್ಥಾಪಿಸಬೇಕಂತ ಹೇಳಿದ್ದಾರೆ. ಅಭಿವೃದ್ಧಿಗೆ ಪೂರಕವಾದ ನೀತಿ ನಿರೂಪಣೆ ಹಾಗೂ ಆಡಳಿತಾತ್ಮಕ ಸುಧಾರಣೆಗೆ ರಾಜ್ಯಗಳು ಒತ್ತು ನೀಡಬೇಕಂತ ಹೇಳಿದ್ದಾರೆ. ಜೊತೆಗೆ ಅಭಿವೃದ್ಧಿ ಪೂರಕವಾದ ನೀತಿ ನಿರೂಪಣೆ ಜೊತೆಗೆ ಆಡಳಿತ ಸುಧಾರಣೆಗಳಿಗೆ ರಾಜ್ಯಗಳು ಒತ್ತು ನೀಡಬೇಕಂತ ಅವರು ಹೇಳಿದ್ದಾರೆ. ಓಕೆ, ಯುವ ಜನತೆ ತರಬೇತಿ ಮತ್ತು ಕೌಶಲ್ಯ ಅಭಿವೃದ್ಧಿ ಗಮನ ಹರಿಸಬೇಕು. ಕೃಷಿ ಉತ್ಪಾದನೆಯ ಹೆಚ್ಚಳ ಹಾಗೂ ವೈವಿಧ್ಯತೆಗೆ ಒತ್ತು ಕೊಡಬೇಕಂತ ಅವರು ಪ್ರಧಾನಿಯವರು 9ನೇ ನೀತಿ ಆಯೋಗದ ಆಡಳಿತ ಮಂಡಳಿ ಸಭೆಯಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಆಯೋಗಕ್ಕೆ ಹಲವಾರು ಕೆಲವು ರಾಜ್ಯದ ಮುಖ್ಯಮಂತ್ರಿಗಳು ಈ ಆಯೋಗದಲ್ಲಿ ಭಾಗವಹಿಸಿಲ್ಲ ಅನ್ನೋದು ಈ ಒಂದು ಸಭೆಯ ಒಂದು ವಿಶೇಷ ಅಂತ ಹೇಳ್ಬೋದು. ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಮೋಯಿದಾಮ್, ಅಸ್ಸಾಂನ ಮೋಯಿದಾಮ್ ಸೇರಿಕೊಂಡಿದೆ. ಮೋದಿಯವರು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ನವದೆಹಲಿ ಅಸ್ಸಾಂ ರಾಜ್ಯದಲ್ಲಿ ಆಡಳಿತ ನಡೆಸಿದ್ದ ಅಹೋಮ್ ರಾಜವಂಶದ ದಿಬ್ಬದ ಸಮಾಧಿ ವ್ಯವಸ್ಥೆ ಮೋಯಿದಾಮ್ಗಳನ್ನು ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಲಾಗಿದ್ದು, ಇದು ದೇಶಕ್ಕೆ ಅತ್ಯಂತ ಖುಷಿಯ ಮತ್ತು ಹೆಮ್ಮೆಯ ವಿಚಾರವಾಗಿದೆ ಅಂತೇಳಿ ಮೋದಿಯವರು ಹೇಳಿದರು ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ಅಸ್ಸಾಂನ ಚೈರಾಡಿಯೋದಲ್ಲಿರುವ ಅಸ್ಸಾಂನ ಚರೈಡಿಯೋದಲ್ಲಿರುವ ಮೋಯಿದಾಮ್ಗಳು ಅಹೋಮ್ ಸಾಮ್ರಾಜ್ಯದ ಮಹೋನ್ನತ ಸಂಸ್ಕೃತಿಯನ್ನು ಬಿಂಬಿಸುತ್ತವೆ. ಇದು ಪೂರ್ವಜರಿಗೆ ಅತ್ಯಂತ ಗೌರವವನ್ನು ನೀಡುವ ಸ್ಥಳವಾಗಿದ್ದು, ಮುಂದೆ ಹೆಚ್ಚು ಹೆಚ್ಚು ಜನರು ಖ್ಯಾತ ಅಹೋಮ್ ಸಾಮ್ರಾಜ್ಯ ಮತ್ತು ಅದರ ಸಂಸ್ಕೃತಿ ಬಗ್ಗೆ ತಿಳ್ಕೋಬೇಕಂತ ಹೇಳಿದರು. ಅಧ್ಯಯನ ನಡೆಸ್ತಾರೆ ಎಂದು ನಂಬುತ್ತೇನೆಂದು ಮೋಯಿದಾಮ್ಗಳು ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿರುವುದು ಸಂತಸ ತಂದಿದೆ. ಇದು ಭಾರತಕ್ಕೆ ಅತ್ಯಂತ ಖುಷಿಯ ಮತ್ತು ಹೆಮ್ಮೆಯ ಸಂಗತಿಯಾಗಿದೆ ಎಂದು ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ಮೋದಿ ಬರೆದುಕೊಂಡಿದ್ದಾರೆ. ಈಶಾನ್ಯ ಭಾರತ ಜನರ ಪರವಾಗಿ ನಾನು ಪ್ರಧಾನಿ ಮೋದಿ ಅಭಿನಂದನೆ ಸಲ್ಲಿಸುತ್ತೇನೆ. ಈಶಾನ್ಯ ಭಾರತ ಮತ್ತು ಅಸ್ಸಾಂ ಸೇವೆಯನ್ನು ಮೋದಿ ಮುಂದುವರಿಸಿದ್ದಾರೆ ಎಂಬುದು ಇದರಿಂದ ಸಾಬೀತಾಗಿದೆ. ಈ ಮೂಲಕ ವಿಶ್ವಾದ್ಯಂತ ನಮ್ಮ ಪರಿಗಣಿಸುವಂತಾಗಿದೆ. ಅಹೋಮ್ ಸಮುದಾಯ ಮತ್ತು ಅಸ್ಸಾಂ ಸರ್ಕಾರಕ್ಕೂ ನಾನು ಧನ್ಯವಾದ ಹೇಳುತ್ತೇನೆಂದು ಸರ್ಬಾನಂದ್ ಹೇಳಿದ್ದಾರೆ.
ಅಸ್ಸಾಂನ ಮೋಯಿದಾಮ್ ಅನ್ನೋದು ಯುನೆಸ್ಕೋದ ಪಾರಂಪರಿಕ ಪಟ್ಟಿಗೆ ಸೇರಿಕೊಂಡಿದೆ. ವೆರಿ ಇಂಪಾರ್ಟೆಂಟ್ ಆಗುತ್ತೆ. ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿ ಹೊಸದಾಗಿ ಸೇರಿಕೊಂಡಿರೋದು ಅಸ್ಸಾಂನ ಮೋಯಿದಾಮ್. ಓಕೆ, ನೆಕ್ಸ್ಟು, ಓಕೆ, ಇಷ್ಟು ಕರೆಂಟ್ ಅಫೇರ್ಸು ಈ ಒಂದು ಕ್ಲಾಸಲ್ಲಿ ಹೇಳಿದ್ದೀನಿ. ಖಂಡಿತ ನಿಮಗೆ ಏನು ಇಂಪಾರ್ಟೆಂಟ್ ಅಂತ ನೋಟ್ಸ್ ಮಾಡ್ಕೊಳ್ಳಿ. ಹಾಗೆ ನನ್ನ ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳೋದು ಬೆಟರ್ ಅಂತ ಪದೇ ಪದೇ ಹೇಳ್ತೀನಿ. ಜೊತೆಗೆ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ಕಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತೀನಿ. Once again all of you, thank you.